ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ತಪಸ್ಸಿಗಿಂತಲೂ ದಾನ ಉತ್ತಮ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದಲೇ ಕಾಲಕಾಲದಲ್ಲಿ ನಾವು ಆಚರಿಸುವಂತಹ ಪ್ರತಿಯೊಂದು ಆಚರಣೆಯಲ್ಲಿಯೂ ಸಹ ದಾನಕ್ಕೆ ಬಹು ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಮನುಷ್ಯರಾದ ನಾವು ಜೀವಿತಾವಧಿಯಲ್ಲಿ ಸಂಪಾದಿಸಿದ ಸಂಪತ್ತನ್ನು ನಾವೊಬ್ಬರೇ ಅನುಭವಿಸದೆ ದುರ್ಲಭರಿಗೂ ಸಹ ಹಂಚಿ ಜೀವಿಸಬೇಕು. ಕೂಡಿಟ್ಟು ತಿನ್ನುವುದಕ್ಕಿಂತ ಕೊಟ್ಟು ತಿನ್ನುವುದೇ ತೃಪ್ತಿಕರ. ಈಗ ಪಿತೃಪಕ್ಷ ನಡೆಯುತ್ತಲಿದೆ. ಈ ಅವಧಿಯಲ್ಲಿ ಪಿತೃಗಳಿಗೆ ಪಿಂಡ ಪ್ರದಾನ, ತರ್ಪಣಗಳನ್ನು ನೀಡುವುದರ ಜೊತೆಯಲ್ಲಿ ದಾನ ಧರ್ಮಗಳನ್ನು ಸಹ ಮಾಡಬೇಕು. ಇದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಲಭಿಸುತ್ತದೆ. ಜಾತಕದಲ್ಲಿ ಪಿತೃದೋಷವೇನಾದರೂ ಇದ್ದಲ್ಲಿ ಅದರ ಪ್ರಭಾವವೂ ಸಹ ಕಡಿಮೆಯಾಗುತ್ತದೆ. ಜೊತೆಗೆ ದಾನ ಮಾಡಿದವರಿಗೆ ಪುಣ್ಯ ಸಂಚಯವೂ ಸಹ ಆಗುತ್ತದೆ. ಹಾಗಾದಲ್ಲಿ ಪಿತೃಪಕ್ಷದಲ್ಲಿ ಯಾವ ಯಾವ ವಸ್ತುಗಳ ದಾನ ಮಾಡುವುದು ಉತ್ತಮ ಎಂಬ ಬಗ್ಗೆ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಪಿತೃಪಕ್ಷದಲ್ಲಿ ಮಾಡಬೇಕಾಗಿರುವ ಹತ್ತು ದಾನಗಳು. ಅನ್ನದಾನ. ಅನ್ನದಾನ ಮಹಾದಾನ ಎಂಬ ಮಾತಿದೆ. ಹಸಿದ ವ್ಯಕ್ತಿಗೆ ಅನ್ನ ಹಾಗೂ ನೀರನ್ನು ದಾನ ಮಾಡಿದರೆ ನೀಡುವ ವ್ಯಕ್ತಿಗೆ ಲೋಕದಲ್ಲಿ ಎಲ್ಲ ದಾನಗಳನ್ನು ಮಾಡಿದ ಪುಣ್ಯ ಲಭಿಸುತ್ತದೆ. ಏಕೆಂದರೆ ಅನ್ನದಾನವನ್ನು ಪ್ರಾಣದಾನ ಎಂದು ಸಹ ಉಲ್ಲೇಖಿಸಲಾಗುತ್ತದೆ. ಅನ್ನದಾನ ಮಾಡಿದ ವ್ಯಕ್ತಿ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಹರಿಲೋಕವನ್ನು ಪ್ರವೇಶಿಸುತ್ತಾನೆ ಎಂಬ ಮಾತಿದೆ. ಅದರಲ್ಲಿಯೂ ಪಿತೃಪಕ್ಷದಲ್ಲಿ ಅನ್ನದಾನಕ್ಕೆ ಬಹಳ ಮಹತ್ವವಿದೆ. ಏಕೆಂದರೆ ಪಿತೃಪಕ್ಷದಲ್ಲಿ ನಮ್ಮ ಪಿತೃಗಳು ತಮ್ಮವರಾದ ನಮ್ಮನ್ನು ಕಾಣಲು ಯಾವುದೇ ಒಂದು ರೂಪದಲ್ಲಿಯೂ ಸಹ ಭೂಮಿಗೆ ಬರಬಹುದು. ಹಾಗಾಗಿಯೇ ಪಿತೃಪಕ್ಷದಲ್ಲಿ ಕಣ್ಣಿಗೆ ಕಾಣುವ ಹಸಿದವರು, ಬಡವರು, ಪ್ರಾಣಿ ಪಕ್ಷಿಗಳು ಮತ್ತು ಸತ್ಪಾತ್ರರು ಎಲ್ಲರಿಗೂ ಅನ್ನದಾನವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ನಾವು ಮಾಡುವ ಅನ್ನದಾನವು ನೇರವಾಗಿ ಪಿತೃಗಳಿಗೆ ಸಲ್ಲುತ್ತದೆ. ಅದರಿಂದ ಅವರು ತೃಪ್ತರಾಗುತ್ತಾರೆ. ವಸ್ತ್ರದಾನ. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡುವಾಗ ಪಂಚೆ, ಸೀರೆ, ಕಂಬಳಿ ಮುಂತಾದ ವಸ್ತ್ರಗಳನ್ನು ಅಗತ್ಯವಿರುವವರಿಗೆ ದಾನವಾಗಿ ನೀಡಬೇಕು. ಗರುಡ ಪುರಾಣದ ಪ್ರಕಾರ ನಮ್ಮಂತೆಯೇ ನಮ್ಮ ಪಿತೃಗಳ ಆತ್ಮವೂ ಸಹ ಋತುಗಳ ಬದಲಾವಣೆಯಿಂದ ಪ್ರಭಾವಿತವಾಗುತ್ತದೆ. ಅಂದರೆ ಪಿತೃಗಳು ಸಹ ಸಾಮಾನ್ಯ ಮನುಷ್ಯರಂತೆ ಸೆಕೆ ಅಥವಾ ಚಳಿಯನ್ನು ಅನುಭವಿಸುತ್ತಾರೆ. ಪಿತೃಪಕ್ಷದಲ್ಲಿ ವಸ್ತ್ರದಾನವನ್ನು ಕೈಗೊಂಡರೆ ಪೂರ್ವಜರು ಸಂತುಷ್ಟರಾಗಿ ತಮ್ಮ ವಂಶಸ್ಥರನ್ನು ಅನುಗ್ರಹಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಸ್ತ್ರದಾನ ಜಾತಕದಲ್ಲಿರುವಂತಹ ಕುಜದೋಷವನ್ನು ಸಹ ನಿವಾರಿಸುತ್ತದೆ. ಕಪ್ಪು ಎಳ್ಳು ದಾನ.
ಪಿತೃಪಕ್ಷದಲ್ಲಿ ಮಾಡಲಾಗುವಂತಹ ಶ್ರಾದ್ದ ಕಾರ್ಯದಲ್ಲಿ ಕಪ್ಪು ಎಳ್ಳಿಗೆ ಬಹಳ ಮನ್ನಣೆ ಇದೆ. ಕಪ್ಪು ಎಳ್ಳನ್ನು ಪಿತೃಗಳಿಗೆ ತರ್ಪಣ ಮತ್ತು ಪಿಂಡ ಪ್ರದಾನ ಮಾಡಲು ಬಳಕೆ ಮಾಡಲಾಗುತ್ತದೆ. ಕಪ್ಪು ಎಳ್ಳು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಆದ್ದರಿಂದಲೇ ಇದನ್ನು ಶ್ರಾದ್ದದ ಸಮಯದಲ್ಲಿ ಪೂಜಾ ಸ್ಥಳವನ್ನು ಶುದ್ಧೀಕರಿಸಲು ಬಳಸಲಾಗುತ್ತದೆ. ಇಂತಹ ಕಪ್ಪು ಎಳ್ಳನ್ನು ಪಿತೃಪಕ್ಷದಲ್ಲಿ ದಾನವಾಗಿ ನೀಡಿದರೆ ಪೂರ್ವಜರು ಸಂತೃಪ್ತಗೊಂಡು ಪಿತೃದೋಷಗಳೂ ಸಹ ನಿವಾರಣೆಯಾಗುತ್ತದೆ. ಕಪ್ಪು ಎಳ್ಳು ಶನಿದೇವರಿಗೆ ಸಂಬಂಧಿಸಿರುವುದರಿಂದ ಕಪ್ಪು ಎಳ್ಳನ್ನು ದಾನವಾಗಿ ನೀಡಿದರೆ ಶನಿ ದೋಷಗಳೂ ಸಹ ಪರಿಹಾರವಾಗುತ್ತವೆ. ಗೋದಾನ. ಕಾಮಧೇನುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಹಾಗಾಗಿಯೇ ಗೋವು ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವಾದದ್ದು, ತಾಯಿಗೆ ಸಮಾನವಾದದ್ದು. ನಮ್ಮ ಆಹಾರದಲ್ಲಿ ಬಳಕೆಯಾಗುವಂತಹ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಎಲ್ಲವೂ ಸಹ ಗೋವಿನಿಂದಲೇ ಬರುವಂಥದ್ದು. ಗೋವಿನ ಕೊಂಬಿನಲ್ಲಿ ಬ್ರಹ್ಮ ವಿಷ್ಣುದೇವರು, ತಲೆಯಲ್ಲಿ ಮಹಾದೇವರು, ಹಣೆಯಲ್ಲಿ ಗೌರಿ ಹಾಗೂ ಮೂಗಿನ ಹೊಳ್ಳೆಗಳಲ್ಲಿ ಕಾರ್ತಿಕೇಯರು ನೆಲೆಸಿರುತ್ತಾರೆ. ಗೋವಿನ ಕಣ್ಣುಗಳಲ್ಲಿ ಸೂರ್ಯ, ಚಂದ್ರ, ಕಿವಿಯಲ್ಲಿ ಅಶ್ವಿನಿ ಕುಮಾರರು, ಹಲ್ಲುಗಳಲ್ಲಿ ವಾಸುದೇವ, ನಾಲಿಗೆಯಲ್ಲಿ ವರುಣ, ಗಂಟಲಿನಲ್ಲಿ ಇಂದ್ರ, ಗೊರಸಿನಲ್ಲಿ ಗಂಧರ್ವ, ಹೊಟ್ಟೆಯಲ್ಲಿ ಭೂಮಿ, ನಾಲ್ಕು ಕೆಚ್ಚಲುಗಳಲ್ಲಿ ನಾಲ್ಕು ಸಮುದ್ರಗಳು ಹಾಗೂ ಗೋವಿನ ಹಿಂಭಾಗದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ಗೋಮೂತ್ರದಲ್ಲಿ ಗಂಗೆ ಹಾಗೂ ಗೋಮಯದಲ್ಲಿ ಯಮುನೆ ನೆಲೆಸಿರುತ್ತಾರೆ. ಹೀಗೆ ಎಲ್ಲ ದೇವಾನುದೇವತೆಗಳು ಇರುವ ಗೋವನ್ನು ದಾನವಾಗಿ ನೀಡುವುದು ಬಹಳ ಶ್ರೇಷ್ಠವಾದಂತಹ ಕಾರ್ಯವಾಗಿದೆ. ಪಿತೃಪಕ್ಷದಲ್ಲಿ ಗೋದಾನವನ್ನು ಕೈಗೊಂಡರೆ ಪಿತೃಗಳ ಆತ್ಮಗಳು ತೃಪ್ತಿ ಹೊಂದುತ್ತವೆ. ಗೋವಿನ ದಾನದಿಂದ ಕೆಟ್ಟ ಕರ್ಮಗಳೆಲ್ಲ ತೊಡೆದು ಹೋಗಿ ಮುಂದಿನ ಏಳು ಪೀಳಿಗೆಯ ಜನರಿಗೆ ಪುಣ್ಯಫಲಗಳು ದೊರೆಯುತ್ತವೆ. ಗೋವನ್ನು ದಾನ ಮಾಡಲು ಸಾಧ್ಯವಾಗದಿದ್ದಲ್ಲಿ ಗೋವಿನ ಸಣ್ಣ ವಿಗ್ರಹವನ್ನಾದರೂ ಸಹ ದಾನವಾಗಿ ನೀಡಬೇಕು. ರಜತ ಅಥವಾ ಬೆಳ್ಳಿ ದಾನ. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವಂತೆ ವ್ಯಕ್ತಿಯೊಬ್ಬನ ಗತಿಸಿದ ಮೂರು ತಲೆಮಾರಿನ ಪಿತೃಗಳು ಪಿತೃಲೋಕದಲ್ಲಿ ನೆಲೆಸಿರುತ್ತಾರೆ. ಈ ಪಿತೃಲೋಕ ಸ್ವರ್ಗ ಮತ್ತು ಭೂಮಿಯ ಮಧ್ಯೆ, ಅಂದರೆ ಚಂದ್ರನ ಮೇಲ್ಭಾಗದಲ್ಲಿರುತ್ತದೆ. ಹಾಗಾಗಿಯೇ ಪಿತೃಗಳು ಚಂದ್ರನ ಹೊಳಪುಳ್ಳಂತಹ ಬೆಳ್ಳಿಯನ್ನು ಇಷ್ಟಪಡುತ್ತಾರೆ. ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವ ಸಮಯದಲ್ಲಿ ಬೆಳ್ಳಿಯಿಂದ ತಯಾರಿಸಿದಂತಹ ನಾಣ್ಯ ಅಥವಾ ಯಾವುದಾದರೂ ವಸ್ತುವನ್ನು ದಾನವಾಗಿ ನೀಡಬೇಕು. ಬೆಳ್ಳಿಯನ್ನು ಚಂದ್ರನ ಅಂಶ ಎಂದು ಪರಿಗಣನೆ ಮಾಡಲಾಗುತ್ತದೆ. ಬೆಳ್ಳಿಯ ದಾನ ವ್ಯಕ್ತಿಯನ್ನು ಮಾನಸಿಕ ಒತ್ತಡದಿಂದ ರಕ್ಷಣೆ ಮಾಡುತ್ತದೆ. ಬೆಳ್ಳಿ ದಾನ ಕುಟುಂಬದಲ್ಲಿನ ಆರ್ಥಿಕ ಸಮಸ್ಯೆಗಳನ್ನು ಸಹ ನಿವಾರಿಸುತ್ತದೆ. ಬೆಲ್ಲದಾನ.
ಬೆಲ್ಲದಾನ ಮಾಡುವುದು ಶ್ರಾದ್ದದ ಬಹುಮುಖ್ಯ ಭಾಗವಾಗಿದೆ. ಬೆಲ್ಲದಲ್ಲಿ ರಸಲಕ್ಷ್ಮಿ, ಬ್ರಹ್ಮದೇವರು, ಮಹಾಲಕ್ಷ್ಮಿ ಮತ್ತು ಮಹಾಗಣಪತಿ ದೇವರ ಸಾನ್ನಿಧ್ಯವಿರುತ್ತದೆ. ಬೆಲ್ಲದಾನವನ್ನು ಮಾಡಿದರೆ ನಕಾರಾತ್ಮಕ ಆಲೋಚನೆಗಳೆಲ್ಲ ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳಗಳಾಗುತ್ತಿದ್ದಲ್ಲಿ ಪಿತೃಪಕ್ಷದಲ್ಲಿ ಪೂರ್ವಿಕರ ಹೆಸರಿನಲ್ಲಿ ಬೆಲ್ಲದಾನವನ್ನು ಮಾಡಬೇಕು. ಇದರಿಂದ ವೈಷಮ್ಯಗಳೆಲ್ಲ ದೂರಾಗಿ ಕುಟುಂಬದ ಸದಸ್ಯರಲ್ಲಿ ಸಾಮರಸ್ಯ ವೃದ್ಧಿಯಾಗುತ್ತದೆ. ತುಪ್ಪದಾನ. ಶ್ರಾದ್ದದ ಸಮಯದಲ್ಲಿ ಒಂದು ಬಟ್ಟಲಿನಷ್ಟಾದರೂ ಸಹ ತುಪ್ಪವನ್ನು ದಾನವಾಗಿ ನೀಡಬೇಕು. ಇದರಿಂದ ಕುಟುಂಬದ ತೊಂದರೆಗಳೆಲ್ಲವೂ ನಿವಾರಣೆಯಾಗಿ ಕುಟುಂಬದಲ್ಲಿ ಶಾಂತ ವಾತಾವರಣ ನೆಲೆಸುತ್ತದೆ. ತುಪ್ಪದಾನವನ್ನು ಮಾಡುವುದರಿಂದ ದಾನ ಮಾಡುವವರಿಗೆ ಆರೋಗ್ಯ ಸಮಸ್ಯೆಗಳೆಲ್ಲ ದೂರಾಗಿ ಆರ್ಥಿಕ ಅಭಿವೃದ್ಧಿ ಮತ್ತು ಶ್ರೇಯಸ್ಸು ದೊರೆಯುತ್ತದೆ. ಛತ್ರಿದಾನ. ಶ್ರಾದ್ದ ಮಾಡುವ ಸಂದರ್ಭದಲ್ಲಿ ಛತ್ರಿದಾನವನ್ನು ಸಹ ಮಾಡಲಾಗುತ್ತದೆ. ಅದರಲ್ಲಿಯೂ ಕಪ್ಪು ಛತ್ರಿದಾನವನ್ನು ಮಾಡಿದರೆ ಪೂರ್ವಜರಿಗೆ ಸಂತಸವಾಗುತ್ತದೆ. ಮೃತ್ಯುವಿನ ನಂತರ ವ್ಯಕ್ತಿಯ ಆತ್ಮ ಮುಂದಿನ ಲೋಕಕ್ಕೆ ತೆರಳುವಾಗ ಎಲ್ಲ ಋತುಗಳನ್ನು ಸಹ ದಾಟಿಕೊಂಡೇ ತೆರಳಬೇಕಾಗುತ್ತದೆ. ಆ ಸಮಯದಲ್ಲಿ ಮಳೆ ಹಾಗೂ ಬಿಸಿಲಿನಿಂದ ಆತ್ಮವನ್ನು ರಕ್ಷಣೆ ಮಾಡಿಕೊಳ್ಳಲು ಅವರ ವಂಶಸ್ಥರು ಈ ಭೂಲೋಕದಲ್ಲಿ ಛತ್ರಿದಾನವನ್ನು ಕೈಗೊಳ್ಳಬೇಕು. ಪಾದರಕ್ಷೆದಾನ. ಗತಿಸಿದ ಹಿರಿಯರ ಆತ್ಮ ಪರಲೋಕಕ್ಕೆ ಪ್ರಯಾಣಿಸುವಾಗ ಮುಳ್ಳುಗಳ ಕಠಿಣ ಹಾದಿಯನ್ನು ಎದುರಿಸಬೇಕಾಗುತ್ತದೆ. ಆ ಸಮಯದಲ್ಲಿ ಅವರ ವಂಶಸ್ಥರು ಮಾಡುವಂತಹ ಪಾದರಕ್ಷೆಯ ದಾನ ಪರೋಕ್ಷವಾಗಿ ಅವರಿಗೆ ತಲುಪಿ ಪ್ರಯಾಣ ಸುಖಕರವಾಗುತ್ತದೆ ಎಂಬ ಉದ್ದೇಶದಿಂದ ಪಾದರಕ್ಷೆಯ ದಾನ ಮಾಡಲಾಗುತ್ತದೆ. ಉಪ್ಪು ದಾನ. ಪಿತೃಪಕ್ಷದ ಸಮಯದಲ್ಲಿ ಉಪ್ಪನ್ನು ದಾನ ಮಾಡಿದರೆ ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಉಪ್ಪು ದಾನವನ್ನು ಕೈಗೊಂಡರೆ ಪೂರ್ವಜರ ಋಣಬಾಧೆಗಳೆಲ್ಲ ನಿವಾರಣೆಯಾಗುತ್ತವೆ. ಆತ್ಮೀಯ ವೀಕ್ಷಕರೇ, ಪಿತೃಪಕ್ಷದ ಈ ಸಂದರ್ಭದಲ್ಲಿ ನಾವು ಮಾಡಬಹುದಾದಂತಹ ಹತ್ತು ವಿಶೇಷ ದಾನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.